ನಮಸ್ಕಾರ ಸ್ನೇಹಿತರೆ, ವರ್ಷದ ಮೊದಲ ಹಬ್ಬ makara sankranti. sankranti ಹಬ್ಬದಲ್ಲಿ ಭೋಗಿಯನ್ನು ಕೊಡ್ತಾರೆ, ಅಂದರೆ ಮರದ ಬಾಗಿಣವನ್ನು ನೀಡ್ತಾರೆ. ಅಷ್ಟಕ್ಕೂ ಈ ಭೋಗಿ ಕೊಡುವ ಹಿಂದಿನ ತಾತ್ಪರ್ಯವಾದರೂ ಏನು, sankranti ಹಬ್ಬದ ಇತಿಹಾಸ ಏನು ಅಂತ ನಾವು ನೋಡೋದಾದರೆ ಅದರ ಹಿಂದಿನ ವಿಡಿಯೋ ಅನ್ನು ನಾನು ಈಗಾಗಲೇ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನೀಡಿದ್ದೇನೆ. ಅದರ ಲಿಂಕನ್ನು ಕೂಡ ನಾನು ನಿಮಗೆ ಈ ಒಂದು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ತಿಳಿಸಿರ್ತೇನೆ. ಹಾಗಾದರೆ ಈ ಒಂದು ವಿಡಿಯೋದಲ್ಲಿ ಮಕರ ಸಂಕ್ರಮಣ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾನು ನಿಮಗೆ ನೀಡ್ತೇನೆ. ನನ್ನ ಚಾನಲ್ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಹಿಂದೂ ಧರ್ಮದವರು ಆಚರಿಸುವಂತಹ ಪ್ರಮುಖ ಹಬ್ಬಗಳಲ್ಲಿ ಮಕರ ಸಂಕ್ರಮಣ ಹಬ್ಬ ಕೂಡ ಒಂದು. ಇದು ಹೊಸ ವರ್ಷದ ಮೊದಲ ಹಬ್ಬವಾಗಿದೆ. ಈ ದಿನ ಸೂರ್ಯದೇವನು ಧನುರಾಶಿಯನ್ನು ತೊರೆದು ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾನೆ. ಈ ಶುಭ ಸಂದರ್ಭವನ್ನೇ ಮಕರ ಸಂಕ್ರಮಣ ಅಂತ ಕರೀತಾರೆ. ಮಕರ sankranti ಹಬ್ಬದಂದು ಎಳ್ಳು ಬೆಲ್ಲ ಬೀರುವಂಥದ್ದು, ಅಂದರೆ ಕೊಡುವಂತಹ ಸಂಪ್ರದಾಯ ನಮ್ಮದು. ಪವಿತ್ರ ಸ್ಥಾನಕ್ಕೆ ಹಾಗೂ ಸೂರ್ಯ ಪೂಜೆ ಹಾಗೂ ದಾನ ಮಾಡುವಂತಹ ವಿಶೇಷ ಮಹತ್ವವನ್ನು ಸಂಕ್ರಮಣ ಹಬ್ಬದಂದು ನೀಡಲಾಗಿದೆ. ಪ್ರತಿಯೊಂದು ರಾಜ್ಯವೂ ಹಾಗೂ ಪ್ರತಿಯೊಂದು ಸಂಸ್ಕೃತಿ ಸಂಪ್ರದಾಯದ ತಕ್ಕಂತೆ ಆಚರಿಸುವಂತಹ ಹಬ್ಬ ಸಂಕ್ರಮಣ. ಸುಗ್ಗಿ ಕಾಲವನ್ನು ಭಾರತದಲ್ಲಿ sankranti, ಲೋರಿ, ಪೊಂಗಲ್ ಹಾಗೂ ಬಿಹು ಮುಂತಾದ ಹೆಸರುಗಳಿಂದ ಕರೆಯಲಾಗುತ್ತೆ. ಕರ್ನಾಟಕದಲ್ಲಿಯೂ ಕೂಡ sankranti ಅಂತ ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತೆ. ಸೂರ್ಯನೊಂದಿಗೆ ಸಂಬಂಧವನ್ನು ಹೊಂದಿದ ಹಬ್ಬ sankranti ಹಬ್ಬ. ಈ ಹಬ್ಬ ಸೌರಚಕ್ರದ ಆಧಾರದ ಮೇಲೆ ಆಚರಣೆ ಮಾಡಲಾಗುತ್ತೆ. ಸೂರ್ಯನು 6 ತಿಂಗಳ ಕಾಲ ಉತ್ತರದ ಕಡೆಗೆ ಚಲಿಸುವ ಸಮಯ ಇದು. ಇದನ್ನೇ ಸೂರ್ಯನ ಉತ್ತರಾಯಣ ಸಂಚಾರ ಅಂತ ಕೂಡ ಕರೆಯಲಾಗುತ್ತೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಸೂರ್ಯನು ಮಕರ ರಾಶಿಯನ್ನು ಪ್ರವೇಶಿಸಿ ಬರುವಂತಹ ಸಂದರ್ಭ ಸಂಕ್ರಮಣ ಅಂತ ಕರೀತಾರೆ. ಇನ್ನು sankranti ಹಬ್ಬದ ಇತಿಹಾಸವನ್ನ ನೋಡೋದಾದರೆ, ಸಂಕ್ರಾಂತಿಯು ಶಂಕರಾಸುರ ಎಂಬ ರಾಕ್ಷಸನನ್ನ ಕೊಂದಿದ ದಿನವಾಗಿದೆ. ಇನ್ನು ಮಕರ ಸಂಕ್ರಾಂತಿಯ ಮುಂದಿನ ದಿನವನ್ನ ಕರಿದಿನ ಅಂತ ಕರೀತಾರೆ ಅಥವಾ ಕಿಂಕ್ರಾಂತ ಅಂತ ಕೂಡ ಕರೀತಾರೆ. sankranti ದೇವತೆಯನ್ನ ಹೊರತುಪಡಿಸಿ ಮಕರ ಸಂಕ್ರಾಂತಿಯನ್ನ ಭಾರತದ ಎರಡು ಮಹಾಕಾವ್ಯ ಗ್ರಂಥಗಳಾದ ಮಹಾಭಾರತದಲ್ಲೂ ಕೂಡ ಉಲ್ಲೇಖ ಇದೆ. ವೈದಿಕ ಋಷಿ ವಿಶ್ವಾಮಿತ್ರರು ಈ ಹಬ್ಬವನ್ನು ಆಚರಿಸಲು ಪ್ರಾರಂಭಿಸ್ತಾರೆ. ನಂತರ ಪಾಂಡವರಲ್ಲಿ ವನವಾಸದ ಸಂದರ್ಭದಲ್ಲಿ ಈ ಹಬ್ಬವನ್ನು ಆಚರಿಸ್ತಾರೆ.
ಇನ್ನು ಬಾಗಿಣ ಕೊಡುವಂತಹ ಸಂಪ್ರದಾಯ ಕೂಡ ಅವಿನಾಭಾವ ಸಂಬಂಧ. ಹೆಣ್ಣು ಮಕ್ಕಳನ್ನು ಶುಭ ಸೂಚಕವಾದ ಹಲವು ಮಂಗಳ ದ್ರವ್ಯಗಳನ್ನು ಹಾಕಿ ಬಾಗಿಣ ವಿನಿಮಯ ಮಾಡಿಕೊಳ್ಳುವುದು ಕೂಡ ರೂಢಿಗತ ಸಂಪ್ರದಾಯವಾಗಿದೆ. ಹಾಗೂ ಈ ಸಂಭ್ರಮದ ಆಚರಣೆಯನ್ನು ಇನ್ನೂ ಹೆಚ್ಚಿಸುತ್ತೆ. ಸಂಸಾರ ಸುಖ ಸಮೃದ್ಧಿ ಎಲ್ಲವೂ ಅಕ್ಷಯವಾಗಲಿ ಎಂಬುದು ಸೂಚಕವಾಗಿ ಭವಿಷ್ಯದಲ್ಲಿ ವೃದ್ಧಿಯಾಗಬಲ್ಲ ವಸ್ತುಗಳನ್ನು ಇಟ್ಟು ಎಲ್ಲ ಮೊರವಾಗಲಿ ಅಂತ ನೀಡುವ ರೂಢಿ ಕೂಡ ಇದೆ. ಬಾಗಿಣ ಕೊಟ್ಟು ತೆಗೆದುಕೊಳ್ಳುವ ಈ ಸಂಪ್ರದಾಯದ ಕೂಡ ಹಿನ್ನೆಲೆ ಇದ್ದೇ ಇರುತ್ತೆ. ನಾಗರ ಪಂಚಮಿ ಹಬ್ಬ ದಿನದಂದು ಸಹೋದರಿಯರು ತಮ್ಮ ಅಣ್ಣ ತಮ್ಮಂದಿರಿಗೆ ಕೂರಿಸಿ ಪೂಜೆಯನ್ನು ಮಾಡಿ ಆರತಿಯನ್ನು ಬೆಳಗ್ತಾರೆ. ಸಹೋದರರು ತಮ್ಮ ತವರಿನ ಕುಡಿಗಳಾದ ತಂಗಿಯರಿಗೆ ಮತ್ತೆ ಏನನ್ನಾದರೂ ನೀಡಿ ಬಾಂಧವ್ಯ ವೃದ್ಧಿಸಿಕೊಳ್ಳುವ ಒಂದು ಕಾತುರತೆಯಲ್ಲಿ ಕಾದಿರುತ್ತಾರೆ. ಆ ಒಂದು ಕಾರಣಕ್ಕಾಗಿ ಮಂಗಳಕರವಾದಂತಹ ದ್ರವ್ಯವೆಲ್ಲ ಇಟ್ಟು ತವರಿನಿಂದ ನೀಡಿ ಆಶೀರ್ವದಿಸುತ್ತಾರೆ. ಇದನ್ನು ಪಡೆದ ಸ್ತ್ರೀಯರು ತಮ್ಮ ಅಣ್ಣ ತಮ್ಮಂದಿರ ಹೆಸರಿನಲ್ಲಿ ತಾಯಿ ಬಾಗಿಣ ಅಂತ ತೆಗೆದುಕೊಳ್ತಾರೆ. ಇದು ಹಬ್ಬದಂದು ವಿನಿಮಯಕ್ಕೆ ಬಳಸಿದ ಬಿದಿರಿನ ಬಾಗಿಣ ಇಂದು ಮಾರುಕಟ್ಟೆಯಲ್ಲೂ ಕೂಡ ನಮಗೆ ಸಿಗುತ್ತೆ. ಇದು ತುಂಬುವ ದ್ರವ್ಯವನ್ನು ಸಿದ್ಧ ಮಾಡಿ ಮೊದಲು ಬಿದಿರಿನ ಮೊರವನ್ನು ತಂದ ಅದಕ್ಕೆ ಅರಿಶಿಣ ಕುಂಕುಮ ಎಲ್ಲ ಲೇಪಿಸ್ತಾರೆ. ನಂತರ ನವಧಾನ್ಯಗಳು ಅಥವಾ ಬೇಕಾದಂತಹ ದ್ರವಗಳನ್ನು ಇಟ್ಟು ಬಲಗೈಯಲ್ಲಿ ಕೊಟ್ಟ ದಾನ ಎಡಗೈಗೆ ತಿಳಿಬಾರ್ದು ಎಂಬಂತೆ ನಾವು ಕೊಡುವುದಕ್ಕೆ ಅನಗತ್ಯ ತೋರುಗಾರಿಕೆ ಬೇಡ ಎಂಬ ಸಂಕೇತದಿಂದ ಈ ರೀತಿ ಬಾಗಿಣವನ್ನು ಒಂದು ಮರದಿಂದ ಇನ್ನೊಂದು ಮರವನ್ನು ಮುಚ್ಚಿ ನೀಡ್ತಾರೆ. ಹಸಿರು ಬಳೆಗಳನ್ನು ಕೈಗೆ ತೊಡಲು ಹಾಗೂ ಎಲ್ಲ ದ್ರವಗಳನ್ನು ನೀಡ್ತಾರೆ. ಹಾಗೂ ಮರದಲ್ಲಿ ಆ ಒಂದು ಬಿದಿರಿನ ಮೊರದಲ್ಲಿ ನಾರಾಯಣ ಇರ್ತಾನೆ ಎನ್ನುವ ನಂಬಿಕೆ ಕೂಡ ಇದೆ. ಹಾಗೂ ಕೇವಲ ಇದು ಸಂಪ್ರದಾಯ ಅಷ್ಟೇ ಅಲ್ಲ, ಅದನ್ನು ಕೊಟ್ಟು ಪಡೆಯುವ ಆಚರಣೆ ಹೆಂಗಳೆಯರ ಮನದಲ್ಲಿ ಒಂದು ಖುಷಿಯ ಸಡಗರ ತುಂಬುತ್ತೆ ಹಾಗೂ ಬಂಧಗಳಲ್ಲಿ ಗಟ್ಟಿತನ ಉಂಟು ಮಾಡುತ್ತೆ. ಹಬ್ಬ ನೀಡಬೇಕಾದಷ್ಟು ಖುಷಿಯನ್ನು ಹಾಗೂ ಆ ಗಟ್ಟಿತನವನ್ನು ಇನ್ನೂ ವೃದ್ಧಿ ಮಾಡುತ್ತೆ ಅನ್ನೋದು ಈ ಒಂದು ಬಾಗಿಣ ಕೊಡುವ ಸಂಪ್ರದಾಯ ಕೂಡ ಆಗಿದೆ. ಅರಿಶಿಣದಲ್ಲಿ ಗೌರಿದೇವಿ, ಕುಂಕುಮದಲ್ಲಿ ಮಹಾಲಕ್ಷ್ಮಿ, ಸಿಂಧೂರದಲ್ಲಿ ಸರಸ್ವತಿ, ಕನ್ನಡಿಯಲ್ಲಿ ರೂಪಲಕ್ಷ್ಮಿ, ಬಾಚಣಿಕೆಯಲ್ಲಿ ಶೃಂಗಾರಲಕ್ಷ್ಮಿ, ಕಾಡಿಗೆಯಲ್ಲಿ ಲಜ್ಜಾಲಕ್ಷ್ಮಿ, ತೊಗರಿಬೇಳೆಯಲ್ಲಿ ವರಲಕ್ಷ್ಮಿ, ಉದ್ದಿನಬೇಳೆಯಲ್ಲಿ ಸಿದ್ಧಲಕ್ಷ್ಮಿ, ತೆಂಗಿನಕಾಯಿಯಲ್ಲಿ ಸಂತಾನಲಕ್ಷ್ಮಿ, ವೀಳ್ಯದ ಎಲೆಯಲ್ಲಿ ಧನಲಕ್ಷ್ಮಿ, ಅಡಿಕೆಯಲ್ಲಿ ಇಷ್ಟಲಕ್ಷ್ಮಿ ಹಾಗೂ ಫಲಗಳಲ್ಲಿ ಜ್ಞಾನಲಕ್ಷ್ಮಿ, ಬೆಲ್ಲದಲ್ಲಿ ರಸಲಕ್ಷ್ಮಿ ಹಾಗೂ ವಸ್ತ್ರಗಳಲ್ಲಿ ವಸ್ತ್ರಲಕ್ಷ್ಮಿ, ಹೀಗೆ ಹೆಸರುಬೇಳೆಯಲ್ಲಿ ವಿದ್ಯಾಲಕ್ಷ್ಮಿ ಎಂಬಂತೆ ಎಲ್ಲ ಒಂದು ದೇವತೆಗಳನ್ನು ನೆನಪಿಸಿಕೊಂಡು ಬಾಗಿಣವನ್ನು ನೀಡ್ತಾರೆ.
ಅದೇನೇ ಆಗಿರಲಿ ಸ್ನೇಹಿತರೆ, ಆಧುನಿಕ ಕಾಲಕ್ಕೆ ತಕ್ಕಂತೆ ಹಬ್ಬಗಳ ರೂಢಿ ಬದಲಾಗಿದೆ ಹಾಗೂ ಬಾಗಿಣಕ್ಕೆ ಬಳಸುವಂತಹ ವಸ್ತುಗಳು ಕೂಡ ಬದಲಾಗಿವೆ. ಹಿಂದಿನ ಕಾಲದಲ್ಲಿ ದ್ರವಗಳನ್ನು ನೀಡಿ ಅದರ ಅರ್ಥವನ್ನು ಸೂಚಿಸ್ತಾ ಇದ್ರು. ಆದರೆ ಈಗಿನ ಕಾಲದಲ್ಲಿ ಪ್ರತಿಯೊಂದು ಫ್ಯಾಷನಬಲ್ ವಸ್ತುಗಳನ್ನು ಅದರಲ್ಲಿ ಜೋಡಿಸಿ ಕೊಡ್ತಾ ಇದ್ದಾರೆ. ನೇಲ್ ಪಾಲಿಷ್ ಹಾಗೂ ಉಗುರು ಪೇಂಟ್ ಅಂತ ಹಲವಾರು ವಸ್ತುಗಳನ್ನು ಬಳಸ್ತಾ ಇದ್ದಾರೆ. ಆದರೆ ಯಾವುದೇ ಆಧುನಿಕತೆ ಬಂದರೂ ಕೂಡ ಸಂಪ್ರದಾಯ ಹಾಗೂ ಹಿಂದಿನ ಸನಾತನವನ್ನು ನಾವು ಮರಿಬಾರದು ಅನ್ನೋದು ಹಬ್ಬಗಳು ನಮಗೆ ಆಗಾಗ ಬಂದು ನೆನಪಿಸುತ್ತೆ ಅನ್ನೋದು ಮಾತ್ರ ಖಂಡಿತವಾಗಲೂ ಸತ್ಯ. ಇದು sankranti ಹಬ್ಬಕ್ಕೆ ಸಂಬಂಧಿಸಿದಂತಹ ಮಾಹಿತಿಯಾಗಿದೆ. ಹಾಗೂ ಮೊರದ ಬಾಗಿಣ ಯಾಕೆ ಕೊಡ್ತಾರೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ವಿವರಣೆ ನೀಡಿದ್ದೀನಿ ಅಂತ ಭಾವಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿ ಜೊತೆಗೆ ಸಿಗೋಣ.